ಎಂತಹ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ಹೊರಟೋಗ್ಬಿಡುತ್ತೆ. ಅಂದರೆ ಇಮ್ಯಾಜಿನೇಷನ್, ನೀವೊಂದು ಮನೆ ಕಟ್ಟಬೇಕು, ಮನೆ ಕಟ್ತಾ ಇರೋ ಥರ ನೀವು ವಿಜುವಲೈಸ್ ಮಾಡಬೇಕು. ನಿಮ್ಗೆ ಯಾವುದು ಸಿಗಬೇಕು ಅಂತ ನೀವು ಅದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ಳಿ, ಅದಾಗಿದ್ದದೇ ನಿಮಗೆ ಸಿಕ್ಕಿ ಬಿಡುತ್ತದೆ. ಕಣ್ಣು ನೋವು, ಕಣ್ಣು ನೋವಿತ್ತು ಅಂತಂದರೆ ಯಾವ ಒಂದು ಮುದ್ರೆ ಮಾಡಬೇಕು? ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನಿ, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಕಣ್ಣು ನೋವು, ಕಣ್ಣು ನೋವಿತ್ತು ಅಂತಂದರೆ ಯಾವ ಒಂದು ಮುದ್ರೆ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಕಣ್ಣು ನೋವು ಅಂತಂದರೆ ಪದೇ ಪದೇ ಕಣ್ಣು ಕೆಂಪಾಗುವಂಥದ್ದು, ಕಣ್ಣು ಮಂಜಾಗುವಂಥದ್ದು, ಕಣ್ಣು ಸೋರುವಂಥದ್ದು, ಈ ಥರ ನಾನಾ ರೀತಿಯಂಥ ಸಮಸ್ಯೆಗಳು ಬರುತ್ತೆ. ಇದಕ್ಕೆ ಯಾವ ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಅಂದರೆ ಪ್ರಾಣ ಮುದ್ರೆ. ಅದಲ್ಲ ನೋಡಿಲಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು ಅಂತಂದರೆ ನೀವು ನಂಬರ್ ಎರಡನ್ನು ತೋರಿಸಿ ಸಾಕು. ನೋಡಿ, ಹೆಬ್ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ಮಡಿಸಿ ತೋರ್ಬೆರಳು ಮತ್ತು ಮಧ್ಯದ ಬೆರಳನ್ನು ನೇರವಾಗಿರಿಸಿದರೆ ಸಾಕು, ಇದು ಪ್ರಾಣ ಮುದ್ರೆ ಆಗುತ್ತದೆ. ಈ ಪ್ರಾಣ ಮುದ್ರೆಯನ್ನು ನೀವು ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಕಣ್ಣಿನ ನೋವಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಕಣ್ಣು ನೋವಿಗೆ ನೀವೇನು ಮಾಡಬೇಕು ಅಂದರೆ ಜಾಸ್ತಿ ಕ್ಯಾರೆಟನ್ನು ತಿಂತು ಅಂತಂದರೆ ಕಣ್ಣಿನ ನೋವು ಕಡಿಮೆ ಆಗುತ್ತೆ. ಜೊತೆಗೆ ದಾಳಿಂಬೆ ಹಣ್ಣಿನ ರಸವನ್ನು ಕುಡಿಯಿರಿ, ಖಂಡಿತ ಕಣ್ಣಿನ ನೋವು ಸ ಒಂದು ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಗೊತ್ತಲ್ಲ? ಇದು ಮಾಡಿ ಎಷ್ಟು ನಿಮಿಷ ಮಾಡಬೇಕು? ಹದಿನೈದು ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ. ಇನ್ನು ನೀವು ಏನು ಪಡ್ಕೋಬೇಕು ಅಂತಂದರೂ ಕೂಡ ಸಂಕಲ್ಪ ತುಂಬ ಮುಖ್ಯ. ಸಂಕಲ್ಪ ಹೆಂಗಿರಬೇಕು ಅಂತಂದರೆ ನೀವು ಕಲ್ಪನೆಯನ್ನು ಮಾಡಿಕೊಳ್ಬೇಕು. ಕಲ್ಪನೆ ಹೆಂಗಿರಬೇಕು? ನೀವು ಅದನ್ನು ನೋಡಬೇಕು. ಧ್ಯಾನದಲ್ಲಿ ಕಣ್ಣು ಮುಚ್ಕೊಂಡು ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು, ಗೊತ್ತಲ್ಲ? ಅಂದರೆ ಇಮ್ಯಾಜಿನೇಷನ್. ನೀವೊಂದು ಮನೆ ಕಟ್ಟಬೇಕು, ಮನೆ ಕಟ್ತಾ ಇರೋ ಥರ ನೀವು ವಿಜುವಲೈಸ್ ಮಾಡಬೇಕು. ನಿಮಗೆ ಅದು ಸಂಪೂರ್ಣವಾಗಿ ಅದು ಇಮ್ಯಾಜಿನೇಷನ್ ಆಯಿತು ಅಂತಂದರೆ ನಿಮ್ಗೆ ಅದು ರಿಯಲ್ ಆಗಿ ಆಗ್ಬಿಡುತ್ತೆ. ಇದೇ ಒಂದು ಮನೋಶಕ್ತಿ ಅಂತ ಹೇಳ್ತಾರೆ, ಇದೇ ಒಂದು ಇಚ್ಛಾಶಕ್ತಿ ಅಂತ ಹೇಳ್ತಾರೆ, ಇದೇ ಒಂದು ಕಲ್ಪನಾಶಕ್ತಿ ಅಂತ ಹೇಳ್ತಾರೆ. ನೀವು ಇಚ್ಛಿಸಿದ್ದು ಆಗಬೇಕು ಅಂತಂದರೆ ನೀವು ಕಣ್ಣು ಮುಚ್ಚಿಕೊಂಡು ಅದನ್ನು ಇಮ್ಯಾಜಿನೇಷನ್ ಮಾಡ್ಕೋಬೇಕು.
ಇಮ್ಯಾಜಿನೇಷನ್ ಮಾಡ್ಕೊಬಿಡ್ತು ಅಂತ ಅದು ಖಂಡಿತವಾಗ್ಲೂ ಅದು ಆಗೋಗ್ಬಿಡುತ್ತೆ, ಮನಸ್ಸು ಆ ಥರ ಮಾಡಿಬಿಡುತ್ತೆ. ನೋಡಿ, ಭಗವಂತ ಎಲ್ಲಿದ್ದಾನೆ? ನಮ್ಮಲ್ಲೇ ಇದ್ದಾನೆ, ನಮ್ಮ ಮನಸ್ಸಿನ ಒಳಗಡೆ ಇದ್ದಾನೆ. ಮನಸ್ಸೇ ದೇವರು, ದೇವರೇ ಮನಸ್ಸು, ಗೊತ್ತಾಯ್ತಾ? ಅದನ್ನು ಆ ಒಳಗಡೆ ಇರುವಂತಹ ದೇವರನ್ನು ನಾವು ಜಾಗೃತಿಯನ್ನು ಮಾಡಬೇಕು. ಅದಕ್ಕೋಸ್ಕರ ನೀವು ಜೆ ದೇವ್ರಿಗೆ ನೀವು ಹೆಂಗೆ ಹೇಳೋದು? ಇಲ್ಲಿರುವಂಥ ಒಂದು ಪರಮಾತ್ಮ, ಮನಸ್ಸಿನಲ್ಲಿರುವಂಥ ಒಂದು ಪರಮಾತ್ಮನಿಗೆ ನೀವು ಕಲ್ಪನೆಯ ಮೂಲಕ ನೀವು ಅದನ್ನು ಹೇಳಬೇಕು. ನೀವು ಕಲ್ಪನೆಯ ಮೂಲಕ ಹೇಳ್ತು ಅಂತಂದರೆ ಅದೇನು ಮಾಡಿಬಿಡುತ್ತೆ ಅಂತಂದರೆ, ಮನಸ್ಸಲ್ಲಿ ಇಂಥ ವ್ಯಕ್ತಿಗಳು ಸಿಗ್ತಾರೆ, ಅಂಥವರು ದುಡ್ಡು ಕೊಡ್ತಾರೆ, ಈ ಥರ ಎಲ್ಲ ಕೆಲಸ ಕಾರ್ಯಗಳು ಆಗ್ತಾ ಹೋಗುತ್ತೆ. ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ? ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ. ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ? ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಅದಕ್ಕೋಸ್ಕರ imagination is more powerful than knowledge. ಒಬ್ಬ ಡೈರೆಕ್ಟ್ರು ಅವನು ಯಾವ ರೀತಿ ಕಲ್ಪನೆ ಮಾಡ್ಕೋತಾರೋ ಅದೇ ರೀತಿ ಫಿಲಮ್ ಬರುತ್ತೆ. ಅವನೇನು ಅದೆಲ್ಲ ಎಲ್ಲವೂ ಕೂಡ ತಾನೇ. ಇವಾಗ ನೀವು ಸೈಟ್, ನೀವು ಈ ಸೈಟ್ ತೊಗೋತೀರಿ, ಸೈಟು ನೀವು ಮನಸ್ಸಲ್ಲಿ ನೀವು ಯಾವುದೇ ಒಂದು ವಿಚಾರ ಎರಡು ಸರಿ ಆಗುತ್ತೆ, ಒಂದು ಮನಸ್ಸಿನಲ್ಲಿ, ಒಂದು ನೈಜವಾಗಿ. ನೀವು ಇಂಥ ಕಡೆ ಹೋಗಬೇಕು, ನಾಳೆ ಬೆಳಗ್ಗೆ ಎದ್ದು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ನೀವು ಫಸ್ಟೇ ಹೋಗ್ಬಿಟ್ಟಿರ್ತೀರ ಮನಸ್ಸಲ್ಲಿ. ಆಮೇಲೆ ನೀವು ಮನಸ್ಸಲ್ಲೇ ಹೋಗಿಲ್ಲ ಅಂತ ನೀವು ದೇವಸ್ಥಾನಕ್ಕೆ ಹೋಗಲ್ಲ, ಬೇರೆ ಎಲ್ಲ ಪಾರ್ಕಿಗೆ ಹೋಗಿರ್ತೀರ.
ಇನ್ಯಾವುದೋ ಒಂದು ಜಾಗಕ್ಕೆ ಹೋಗಿರ್ತೀರ. ನೀವು ಕಲ್ಪನೆ ಮಾಡಿಕೊಳ್ಳದೆ ವಿನಃ ನಿಮಗೆ ಯಾವುದೂ ಕೂಡ ಸಿಗುವುದಿಲ್ಲ. ನಿಮ್ಗೆ ಯಾವುದು ಸಿಗಬೇಕು ಅಂತ ನೀವು ಅದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ಳಿ, ಅದಾಗಿದ್ದದೇ ನಿಮಗೆ ಸಿಕ್ಕಿ ಬಿಡುತ್ತದೆ. ಅದಕ್ಕೋಸ್ಕರ imagination is more powerful than knowledge. ಜ್ಞಾನಕ್ಕಿಂತ ಒಂದು ಶಕ್ತಿ ಇರ್ತೀವಿ. ಸೈಂಟಿಸ್ಟ್ಗಳಿಗೆಲ್ಲ ಇಮ್ಯಾಜಿನ್, ನಾನು ಇಂಥದ್ದು ಕಂಡುಹಿಡಿಬೇಕು, ಲೈಟ್ ಕಂಡುಹಿಡಿಬೇಕು, ಇಂಥ ಕಾರ್ ಕಂಡುಹಿಡಿಬೇಕು ಅಂತ ಅವರು ಫಸ್ಟೇ ಕಲ್ಪನೆ ಮಾಡಿಕೊಂಡ್ರೆ ತಾನೇ ಅದಾಗತ್ತೆ. ಅವ್ರ ಕಲ್ಪನೆನೇ ಕಾರ್ ಕಂಡುಹಿಡಿ, ಆ ಕಲ್ಪನೆ ಇಲ್ಲ ಅಂದರೆ ಇನ್ನೇನು ಬೇರೆ ಯಾವುದೊಂದು ವಸ್ತು ಮಿಷಿನ್ ಕಂಡು ಹಿಡಿದು ಬಿಡ್ತಾಯಿದ್ರು. ಅದಕ್ಕೋಸ್ಕರ ಅವ್ರು ಫಸ್ಟು ಕಲ್ಪನೆಯನ್ನು ಮಾಡ್ಕೋತಾರೆ. ಅದನ್ನೇ ಇಚ್ಛಾಶಕ್ತಿ ಅಂತ ಹೇಳ್ತಾರೆ, ಮನೋಶಕ್ತಿ ಅಂತ ಕೇ ಅಂತಾರೆ. ಇದೇ ದೃಢವಾದಂಥ ಒಂದು ಸಂಕಲ್ಪ, ಗೊತ್ತಲ್ಲ. ನೀವು ಇಮ್ಯಾಜಿನೇಷನ್ ಮಾಡಿಕೊಳ್ಬೇಕು. ಕಲ್ಪನೆ ನಮ್ಮ ಕಲ್ಪನೆಯ ಮೂಲಕ ಒಳಗಡೆ ಇರುವಂತಹ ಮನಸ್ಸಿನ ಪರಮಾತ್ಮನಿಗೆ ನೀವು ಧ ನೀವು ಸಂಕಲ್ಪ ಮಾಡಿ ಕೇಳ್ಕೊತು ಅಂತಂದರೆ ಭಗವಂತ ಕೊಟ್ಬಿಡ್ತಾನೆ, ಗೊತ್ತಲ್ಲ. ಇದು ವಿಚಾರ. ಆ ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ಹೊರಟೋಗ್ಬಿಡ್ತದೆ. ಈ ಕೆಲವೊಂದಾರು ವಿಶೇಷವಾದಂಥ ವಸ್ತುಗಳನ್ನು ನೀರಿನಲ್ಲಿ ಹಾಕಿ ಸ್ನಾನ ಮಾಡಿಬಿಡ್ತು ಅಂತಂದರೆ ದೇಹದಲ್ಲಿ ಎಂಥ ನೆಗೆಟಿವ್, ಬೇಜಾರು, ದುಃಖ, ಹಿಂಸೆ ಮತ್ತು ಏನೋ ಒಂಥರ ತಳಮಳ, ಅನಾರೋಗ್ಯದ ಸಮಸ್ಯೆ, ಏನೇ ಗಾಳಿ ಪಾಳಿ ಏನು ನೀವು ಕರಿತಿರೋದು ಎಲ್ಲವೂ ಕೂಡ ಹೊರಟೋಗ್ಬಿಡ್ತದೆ. ಅದಕ್ಕೋಸ್ಕರ ಈ ಒಂದು ಅದ್ಭುತವಾದಂತಹ ಒಂದು ದೈವಶಕ್ತಿ ಇರುವಂತಹ ವಸ್ತುಗಳನ್ನು ನೀವು ಹಾಕಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ದೇಹದಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ. ಈ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ವಿಶೇಷವಾದ ದೈವಶಕ್ತಿ ಅನ್ನುವಂಥ ವಸ್ತುಗಳನ್ನು ನೀವು ನೀರಲ್ಲಿ ಹಾಕಬೇಕು. ಯಾವ ಯಾವ ಒಂದು ವಸ್ತುಗಳು ಅಂತಂದರೆ ಅರಿಶಿಣ. ಅರಿಶಿಣದಲ್ಲಿ ಗುರು ಇರ್ತಾನೆ, ಗುರುವಿನ ಒಂದು ಶಕ್ತಿ ಬರುತ್ತೆ, ಗೊತ್ತಲ್ಲ. ಮತ್ತು ತುಳಸಿ, ಈ ತುಳಸಿ ಒಂದು ಹಿಡಿ ತುಳಸಿನ ತಗೊಂಡು ಚೆನ್ನಾಗಿ ಅರ್ದು ಅದರ ರಸವನ್ನು ಹಿಂಡಬೇಕು. ಒಂದು ಮಗ್ಗು ತಗೊಳ್ಳಿ, ಆ ಮಗ್ಗಲ್ಲಿ ಫಸ್ಟ್ ಇದನ್ನೆಲ್ಲ ಹಾಕೋಬಿಡಿ, ಗೊತ್ತಲ್ಲ. ಸ್ವಲ್ಪ ಒಂದು ಕಾಲು ಸ್ಪೂನು, ಅರ್ಧ ಸ್ಪೂನು, ಸ್ವಲ್ಪ ಚಿಟಿಕೆ ಅರಿಶಿನ ಚಿಟಿಕೆ ಅರಿಶಿನ ಹಾಕಿದ್ರು ಎಷ್ಟು ಮಿನಿಮಮ್ ಒಂದು ಕಾಲು ಸ್ಪೂನ್ ಹಾಕಿ. ಮತ್ತು ಬೇವಿನ ಸೊಪ್ಪು ಅದನ್ನು ಕೂಡ ಚೆನ್ನಾಗಿ ಅರೆರಿ. ತುಳಸಿಯನ್ನು ತೊಗೊಂಡು ಬನ್ನಿ, ಅದನ್ನು ಚೆನ್ನಾಗಿ ಅರೆರಿ. ಅದರ ರಸವನ್ನು ಹಿಂಡಿ, ಗೊತ್ತಲ್ಲ. ಅದರ ರಸವನ್ನು ಹಿಂಡಿ ನೀವು ಅದಕ್ಕೆ ಸ್ವಲ್ಪ ನಿಂಬೆ ಹಣ್ಣನ್ನು ಹಾಕಿ, ಗೊತ್ತಲ್ಲ. ನಿಂಬೆ ಹಣ್ಣನ್ನು ಹಾಕಿ ಆ ಮೊಗ್ಗಲ್ಲಿ ಚೆನ್ನಾಗಿ ಕಲಸಿ ನೀವು ನೀವು ಸ್ನಾನ ಮಾಡ್ತೀರಲ್ಲ, ಆ ಒಂದು ತಲೆ ಸ್ನಾನ ಮಾಡಿರೋ ಒಂದು ಮಾಡ್ತೀರಲ್ಲ, ತಲೆ ಸ್ನಾನವನ್ನು ಮಾಡಬೇಕು. ಆ ಒಂದು ಒಂದು ಬಕೆಟಲ್ಲಿ ನೀರು ಇಟ್ಕೊಂಡಿರ್ತ ಅದಕ್ಕೆ ಸುರೀರಿ. ಅದನ್ನು ನೀವು ತೆಗೆದುಕೊಂಡು ಅದನ್ನು ನೀವು ತೆಗೆದುಕೊಂಡು ತಲೆಗೆ ನೀವು ನೀರು ಹಾಕೋಬೇಕು. ಒಂದು ಅರ್ಧ ಬಕೆಟ್ ನೀರಿಗೆ ಇದೆಲ್ಲ ಹಾಕ್ಬಿಡಿ. ಒಂದು ಮಗ್ಗಲ್ಲಿ ನಾವು ಇದೆಲ್ಲ ಮಾಡ್ಕೊಂಡಿರ್ತಾರಲ್ಲ, ಅದನ್ನು ನೀವು ತಲೆಗೆ ನೀವು ಮಾಡ್ಕೋತು ಅಂತಂದರೆ ಸಂಪೂರ್ಣವಾಗಿ ನಿಮ್ಮ ಯಾವುದೇ ರೀತಿಯಂಥ ಒಂದು ನೆಗೆಟಿವ್ ಎನರ್ಜಿ ಇತ್ತು ಅಂತಂದರೂ ಕೂಡ ನಿವಾರಣೆಯಾಗಿ ಬಿಡುತ್ತದೆ. ಆಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ದೇಹದಲ್ಲಿರುವಂಥ ಎಲ್ಲ ರೀತಿಯಂಥ ನೆಗೆಟಿವ್ ಎನರ್ಜಿನ ನೀವು ದೂರ ಮಾಡ್ಕೊಳ್ಳಿ. ಭಾಳಷ್ಟು ಜನ ಇದನ್ನು ಅವಾಗವಾಗ ಮಾ ಇದನ್ನು ನೀವು ಯಾವುದೇ ದಿನ ಮಾಡ್ಬೋದು, ಆದರೆ ನೀವು ಹುಟ್ಟಿದ ದಿನ ಪ್ರಾರಂಭ ಮಾಡಿ. ಫಸ್ಟು ನೀವು ಬುಧವಾರದಿಂದ ಹುಟ್ಟಿದ ಬುಧವಾರ, ಸೋಮವಾರದಿಂದ ಸೋಮವಾರ, ಗುರುವಾರದಿಂದ ಗುರುವಾರ. ಆಮೇಲೆ ನೀವು ಏನು ಮಾಡಿ ಅಂತಂದರೆ, ನೀವು ಹುಟ್ಟಿದ ದಿನ ಗೊತ್ತಿಲ್ಲ ಅಂತಂದರೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಇದನ್ನು ಮಾಡ್ತು ಅಂತಂದರೂ ಕೂಡ ಸಂಪೂರ್ಣವಾಗಿ ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಟು ಹೋಗುತ್ತದೆ. ಆಯ್ತಲ್ಲ? ಹಾಗೆ ಅದ್ಭುತವಂತ ಒಂದು ತಂತ್ರ, ಇದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ನೆಗೆಟಿವ್ ಎನರ್ಜಿ ಇದೆಯೋ ದೇಹದಲ್ಲಿ ಅದು ಹೋಗಬೇಕು ಅಂತ ನಾನು ಸಂಕಲ್ಪವನ್ನು ಮಾಡ್ತೀನಿ. ನೀವು ಈ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ನನಗೆ ಕಳಿಸಿ. ನಾನು ಇಲ್ಲಿ ಸಂಕಲ್ಪ ಮಾಡ್ತೀನಿ, ನೀವು ಒಂದು ತಂತ್ರ ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ವಿಶೇಷವಾದಂಥ ಒಂದು ತಂತ್ರದ ವಿಚಾರ.